ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೂ ವಂದನೆಗಳನ್ನು ಸಲ್ಲಿಸ್ತೇನೆ.
ಸಹಾಯಕ ನಿರ್ದೇಶಕರಿಗೆ ಧನ್ಯವಾದ ಸರ್. ಹಾಗೆ ಈ ಕಾರ್ಯಕ್ರಮಕ್ಕೆ ಶ್ರೀಯುತ ಕರುಣಾಮೂರ್ತಿಯವರು ನಂಜನಗೂಡು ಮೇಲೆ, ಹಾಗೆ ನಮ್ಮ ಕಚೇರಿಯ ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿಗಳಾದ ಯೋಗೀಶ್ ಅವರು ಕೂಡ ಸ್ವಾಗತವನ್ನು ಕೋರ್ತಾ, ಈ ಕಾರ್ಯಕ್ರಮದಲ್ಲಿ ಆಸೀನರಿರುವಂಥ ಎಲ್ಲ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಆಶಾ ಕಾರ್ಯಕರ್ತೆಯರು ಮತ್ತು ನಮ್ಮ ಕಚೇರಿ ಸಿಬ್ಬಂದಿಗಳು ಕೂಡ ಇವರ ಸಹಯೋಗದಲ್ಲಿ ಈ ದಿನ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಕೀಟಜನ್ಯ ರೋಗಗಳ ಬಗ್ಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡು, ಈ ಕಾರ್ಯಕ್ರಮಕ್ಕೆ ಜಿಲ್ಲಾ ರೋಗವಾಹಕ ಆಶ್ರಿತ ರೋಗಗಳ ನಿಯಂತ್ರಣಾಧಿಕಾರಿಗಳ ಕಚೇರಿಯ ರೋಗವಾಹಕ ಆಶ್ರಿತ ರೋಗಗಳ ಅಧಿಕಾರಿಗಳಾದಂಥ ಶ್ರೀಯುತ ಶ್ರೀಮತಿ ಡಾಕ್ಟರ್ ಸುವರ್ಣ ಮೇಡಮ್ ಅವರು ಆಗಮಿಸಿದ್ದಾರೆ. ಅವರೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೊಡ್ತಾರೆ.
ಈಗ ಕಾರ್ಯಕ್ರಮ ನಿಮಗೆ ಗೊತ್ತಿರೋ ಹಾಗೆ ಸೊಳ್ಳೆ ಕಂಟ್ರೋಲ್ ಬರೀ ನಾವು ವೆಕ್ಟರ್ ಬಾರ್ನ್ ಕಂಟ್ರೋಲ್ ಆಫೀಸಿಂದ ಮಾಡ್ಲಿಕ್ಕೆ ಆಗಲ್ಲ, ಸಾರ್ವಜನಿಕರ ಸಹಕಾರ ಅತ್ಯಗತ್ಯ. ಸೊ ಅಂದ್ರೆ ಅವರ ಸಹಕಾರ ಇಲ್ಲ ಅಂದ್ರೆ ನಾವೇನೂ ಮಾಡೋಕ್ಕಾಗಲ್ಲ. ಬಟ್ ಅವರಿಗೆ ಅದರ ಅರಿವು ಕಡಿಮೆ ಇರುತ್ತೆ. ಆಮೇಲೆ ಅವ್ರಿಗೆ ಇನ್ನೂ ಒಂದು ಅನಿಸಿಕೆ ಏನು ಅವ್ರಿಗೆ ಅಂತಂದ್ರೆ, ಸರ್ಕಾರದವರು ಪಂಚಾಯತಿಯವರು ಮಾಡಬೇಕು ಆರೋಗ್ಯ ಕಾಪಾಡೋದು, ಆರೋಗ್ಯ ಇಲಾಖೆ ಕ್ಲೀನ್ನೆಸ್ ಮೇಂಟೈನ್ ಮಾಡೋದು ಪಂಚಾಯತಿಯವರ ಜವಾಬ್ದಾರಿ ಅಂತ ಭಾವಿಸ್ತಾರೆ. ಬಟ್ ಅವರಿಗೆ ನಾವು ಎಲ್ಲಿ ಹೋದ ಕಡೆ ಎಲ್ಲ ಹೇಳ್ತಾ ಬಂದಿದ್ದೀವಿ, ನಿಮ್ಮದು ಕೂಡ ಇದು ಕಮ್ಯುನಿಟಿ ಪಾರ್ಟಿಸಿಪೇಷನ್ ವೆರಿ ಇಂಪಾರ್ಟೆಂಟ್ ಅಂತ. ಬಟ್ ಅವ್ರು ಏನೇ ಹೇಳ್ತಾ ಇದ್ರು ನಾವು ಆರೋಗ್ಯ ಇಲಾಖೆಯಲ್ಲಿ ಇರೋದ್ರಿಂದ, ನೀವು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಆಗಿರೋದ್ರಿಂದ, ನಮ್ಮ ಮುಖ್ಯ ಉದ್ದೇಶ ಏನು ಅಂತಂದ್ರೆ, ನಾವು ಎಲ್ಲಿ ಎಲ್ಲಿ ಇವರು ಆಲ್ರೆಡಿ ಹೇಳಿದ್ದಾರೆ, ನಾವು ಮುಂಜಾಗ್ರತಾ ಕ್ರಮಗಳನ್ನ ತಗೋಬೇಕು ಅನ್ನೋದ್ರ ಮಾಹಿತಿನ ಇನ್ ಡೀಟೇಲ್ ಹೇಳಿದ್ದಾರೆ ಅನ್ಕೋತೀನಿ. ಎಂಟಮಾಲಜಿಸ್ಟ್ ರೇಣುಕಾ, ಸಾರಿ, ನನಗೆ ಬೇಕಾಗಿರೋದು ನಾಲ್ಕೈದು ಪಾಯಿಂಟ್ಸ್ ಕೋಆಪರೇಷನ್ ನಿಮ್ಮ ಕಡೆಯಿಂದ. ಘನತ್ಯಾಜ್ಯ ವಸ್ತುಗಳನ್ನ ವಿಲೇವಾರಿ ಮಾಡೋದು. ಏಕೆ ಅಂತಂದ್ರೆ, ನಾವು ಈಗಲೂ ಎಲ್ಲ ಕಡೆ ಹೋಗ್ತಾ ಇದ್ವಿ, ಬರ್ಬೇಕಾದ್ರೆ ಮಳೆನೂ ಇತ್ತು. ಒಂದು ಟೀ ಕಪ್, ಒಂದು ಹೋಟೆಲ್ ಇರ್ಬೋದು, ಅಥವಾ ಒಂದು ಎಳ್ನೀರು ಮಾರುವಂಥ ಒಂದು ಕಡೆ ಇರ್ಬೋದು, ಒಂದು ಕಾರ್ನರ್ ಇರ್ಬೋದು, ಅಥವಾ ಒಂದು ಸಣ್ಣ ಪುಟ್ಟ ಒಂದು ಅಂಗಡಿ ಇಟ್ಟಿರ್ಬೋದು. ಸೊ ಅಂಥ ಕಡೆ ಎಲ್ಲ ಏನು ಮಾಡ್ತಾರೆ ಅಂತಂದ್ರೆ, ಒಂದು ಪ್ಲಾಸ್ಟಿಕ್ ಕವರ್ ಬಿಸಾಕೋದಿರ್ಬೋದು. ಅದನ್ನೆಲ್ಲ ಬಿಸಾಕಂತ ಸಂದರ್ಭದಲ್ಲಿ ಮಳೆ ಬಂದರೆ ನೀರು ಶೇಖರಣೆ ಆಗುತ್ತೆ. ನಿಮಗೆ ಗೊತ್ತಿರೋ ಹಾಗೆ, ಇದುವರೆಗೆ ಮಾಹಿತಿ ಗೊತ್ತಿರೋ ಹಾಗೆ, ನೀರು ಶೇಖರಣೆ ಆಗಿರುವಂಥ ಒಳ್ಳೆ ಶುದ್ಧವಾದ ನೀರಲ್ಲಿ ಇದರ ಬ್ರೀಡಿಂಗ್ ಅಂದರೆ ಏನು, ಸಂತಾನ ಅಂದರೆ ಇದೊಂದು ಉತ್ಪತ್ತಿ ಆಗೋದು ಅಂತ, ಸಂತತಿ ಬೆಳೆಯೋದು ಒಳ್ಳೆ ನೀರಲ್ಲಿ. ಸೊ ಹಾಗಾಗಿ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಅದು ನಿಮ್ಮ ಸಹಕಾರ ಬೇಕು ನಮಗೆ ಒಂದು. ಇನ್ನು ಒಂದು, ಎಲ್ಲೆಲ್ಲಿ ನೀರು ನಿಂತಿರುತ್ತೆ ಅಲ್ಲಿ ಒಂದು ಸ್ವಲ್ಪ ಮಣ್ಣಾಕಿ ಮುಚ್ಚಿದಂಥ ಸಂದರ್ಭದಲ್ಲಿ ಅದು ನೀರಲ್ಲಿ ಭೂಮಿಗೆ ಹೀರಲಿಲ್ಲ, ಹೀರೋದಿಲ್ಲ, ಯಾವುದಾದ್ರೂ ನಿಲ್ಲುತ್ತೆ ಅಂತ, ಹೆಚ್ಚು ಕಾಲಗಳವರೆಗೆ ನಿಲ್ಲುತ್ತೆ ಅಂತ ಗೊತ್ತಾದರೆ ಅಲ್ಲಿ ನಮ್ಮಲ್ಲಿ ಟೆಮೋಫಾಸ್ ಲಭ್ಯತೆ ಇದೆ. ಅದನ್ನು ನಮ್ಮ ಆರೋಗ್ಯ ಕಾರ್ಯಕರ್ತರಿಂದ ತಗೊಂಡು ಅದನ್ನು ಕೂಡ ಹಾಕುವಂಥದ್ದು. ಇನ್ನು ಒಂದು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಜೊತೆಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋದು. ಹೇಗೆ ಅವೇರ್ನೆಸ್, ನಾವು ಎಷ್ಟೇ ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ರು ಕೇಳಿಸ್ಕೋತಾರೆ, ಹೊರಟೋಗ್ತಾರೆ. ಸೊ ಇಲ್ಲಿ ಕಸನ ಪಂಚಾಯತಿ ಕಡೆಯಿಂದಲೂ ಮನೆ ಮನೇಲಿ ಏನಾದರೂ ಇಲ್ಲಿ ಕಸ ಕಲೆಕ್ಟ್ ಆಗ್ತಾ ಇದೆಯಾ ಈ ಕಡೆ? ಇಲ್ಲ, ಇನ್ನು ಸಾಧ್ಯ ಆಗ್ತಾ ಇದೆ. ಸೊ ಈಗ ಉದಾಹರಣೆಗೆ ನಾನು ಹೇಳ್ಬೇಕಂದ್ರೆ ಹಳ್ಳಿ ಕಡೆಗಿಂತ ಪಟ್ಟಣ ಪಂಚಾಯಿತಿ ಮತ್ತು ಸಿಟಿಯಲ್ಲಿ ಜಾಸ್ತಿ ಡೆಂಗ್ಯೂ ಪ್ರಕರಣಗಳನ್ನ ನಾವು ನೋಡ್ತಾ ಇದ್ದೀವಿ. ಉದಾಹರಣೆಗೆ ಮೋರ್ ದ್ಯಾನ್ 60% ಫುಲ್ಲು ಮೈಸೂರು ಜಿಲ್ಲಾದ್ಯಂತ ರೂರಲ್ ಏರಿಯಾದಲ್ಲಿ 40% ಇದ್ದರೆ 60% ಬರೀ ಪಟ್ಟಣ ಪಂಚಾಯಿತಿ ಮತ್ತು ಸಿಟಿ ಪ್ರದೇಶದಲ್ಲಿ ಡೆಂಗ್ಯೂ ಕೇಸಸ್ನ ನಾವು ನೋಡ್ತಾ ಇದ್ದೀವಿ. ಸೊ ಅರ್ಬನೈಸೇಷನ್ ಜಾಸ್ತಿ ಎಲ್ಲಿರುತ್ತೆ ಅಲ್ಲಿ ಮಾತ್ರ ನೋಡ್ತಾ ಇದ್ದೀವಿ. ಸೊ ಹಾಗಾಗಿ ಅಂಥ ಕಡೆ ಕಸ ತೆಗೆದುಕೊಳ್ಳುವಂಥ ಗಾಡಿ ಏನಿರುತ್ತೆ ಅದರಲ್ಲಿ ಒಂದು ಏನು ಇದನ್ನು ಏನಂತಾರೆ ಅದಕ್ಕೆ, ಮಾಹಿತಿ ನೀಡುವಂಥ IC ಕೊಡುವಂಥದ್ದು, ಜಿಂಗಲ್ಸಲ್ಲಿ IC ಕೊಡುವಂಥ ಇದನ್ನು ನಾವು ನಮ್ಮ ಆರೋಗ್ಯ ಇಲಾಖೆಯಿಂದ ಕೊಡ್ತೇವೆ. ಸೊ ಅದನ್ನು ನೀವು ಗಾಡಿ ಪಾಸ್ ಆಗೋದ ಸಂದರ್ಭದಲ್ಲಿ ಅದರ ರೆಕಾರ್ಡಿಂಗ್ ಏನಿರುತ್ತೆ ಅದನ್ನು ನೀವು ಹಾಕುವ ಕೆಲಸವನ್ನು, ಹಾಕ್ಸುವ ಕೆಲಸವ ಅದು ಕೆಲಸ ಮಾಡುವ ರೀತಿ ನೋಡ್ಕೋಬೇಕಾಗತ್ತೆ. ಸೊ ಅದನ್ನು ಮಾಡಿಕೊಂಡು ಅದನ್ನು ನಮಗೊಂದು ವಿಡಿಯೋನೋ ಫೋಟೋನೋ ತೆಗೆದು ನಮಗೆ ಕಳಿಸ್ಕೊಟ್ಟಂಥ ಸಂದರ್ಭದಲ್ಲಿ ಸೊ ನೀವು ನಮಗೆ ಏನೋ ಮಾಡ್ತಾ ಇದ್ದೀವಿ ಅನ್ನೋದು ನಮಗೂ ಮನವರಿಕೆ ಆಗುತ್ತೆ, ಪಬ್ಲಿಕ್ಕಿಗೂ ಗೊತ್ತಾಗುತ್ತೆ. ಸೊ ಇದೊಂದು ಕೆಲಸ ಆಗಬೇಕು ಒಂದು. ಮತ್ತು ಡ್ರೈ ಡೇ ಮಾಡೋದೊಂದು ನನಗೆ ತುಂಬ ಅವಶ್ಯಕತೆ ಇದೆ. ಏಕೆ ಅಂತಂದರೆ ವಾರದಲ್ಲಿ ಒಂದು ದಿವಸ ನೀರು ಏನು ನೀವು ಸಪ್ಲೈ ಮಾಡ್ತಿದ್ದೀರಾ, ಎವ್ರಿ ಡೇ ಸಪ್ಲೈ ಮಾಡೋಕ್ಕಾಗೋದಿಲ್ಲ. ನಿಮ್ಮ ನಿಮ್ಮ ಅನುಕೂಲತೆಗಳನ್ನು ನೋಡಿ, ಅಂದರೆ ನೀರು ಯಾವಾಗ ಸ್ಟೋರ್ ಆಗುತ್ತೆ, ಯಾವಾಗ ಬಿಡ್ತೀರಾ ಅದು ನಿಮಗೆ ಬಿಟ್ಟಿದ್ದು. ಸೊ ಆದರೆ ಒಂದು ದಿವಸ, ವಾರದಲ್ಲಿ ಒಂದು ದಿವಸ ಡ್ರೈ ಡೇ ಮಾಡುವ ರೀತಿಯಲ್ಲಿ, ಅಂದರೆ ಈಗ ನೀವು ಸೋಮವಾರ ನೀರನ್ನ ಬಿಡ್ತೀವಿ ಅಂತ ಗೊತ್ತಾದರೆ 10 ಗಂಟೆಗೆ ಅಥವಾ ಚೆಲ್ಲಿ ತೊಟ್ಟಿನ ಚೆನ್ನಾಗಿ ಉಜ್ಜಿ ತೊಳೆದು ಇಟ್ಕೊಳ್ಳಿ ನೀವು ಅನ್ನೋ ಮಾಹಿತಿನ ನೀವು ಕೊಟ್ಟಂಥ ಸಂದರ್ಭದಲ್ಲಿ ಅವ್ರು ಎಲ್ಲವನ್ನೂ ಕ್ಲೀನ್ ಮಾಡಿರ್ತಾರೆ. ಕುಡಿಯೋಕೆ ಎಷ್ಟು ಬೇಕೋ, ಅಡುಗೆಗೆ ಎಷ್ಟು ಬೇಕೋ ಅಷ್ಟು ಶೇಖರಣೆ ಮಾಡಿಕೊಂಡು ಮಿಕ್ಕಿದ್ದೆಲ್ಲ ಅವರು ಮಿಕ್ಕಿದ ಎಲ್ಲ ಸ್ಟೋರೇಜ್ನು ಕೂಡ ಸಂಗ್ರಹ ಮಾಡಿದಂಥ ನೀರನ್ನ ಅವರು ಚೆಲ್ಲಿ ಹೊಸ ನೀರು ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ, ಸಂಗ್ರಹ ಮಾಡೋದಕ್ಕೆ ವ್ಯವಸ್ಥೆ ಮಾಡ್ಕೊಳ್ಳೋ ರೀತಿ ಅನುಕೂಲ ಆಗಬೇಕಾಗತ್ತೆ.
ಒಂದು ದಿನನ ಆಚರಣೆ ಮಾಡಿ ಅಂತ ಹೇಳ್ತೀವಿ, ಅಂದರೆ ಡ್ರೈ ಡೇ. ಏನದು ಡ್ರೈ ಡೇ ಅಂತ ಹೇಳಿದ್ರೆ, ಯಾವಾಗ ಡೆಂಗ್ಯೂ ಪ್ರಕರಣಗಳು ಎಲ್ಲಾದರೂ ನಿಮ್ಮ ಗ್ರಾಮದಲ್ಲಿ ಡೆಂಗ್ಯೂ ಪ್ರಕರಣ ಆದಂಥ ಸಂದರ್ಭದಲ್ಲಿ ನೀವೇನು ಮಾಡ್ಬೋದು, ವಾರಕ್ಕೆ ಒಂದು ದಿನ ಡ್ರೈ ಡೇ ಅಂತ ಮಾಡ್ಬೋದು. ಅಂದರೆ ಟೈಮ್ ನೀವು ನೀರು ಬಿಡ್ತೀರಾ, ಬೆಳಿಗ್ಗೆ ಹೊತ್ತು ಅನೌನ್ಸ್ಮೆಂಟ್ ಮಾಡಿಬಿಟ್ಟು ಈ ಬೆಳಿಗ್ಗೆ ಒಂದು ಟೈಮ್ ಕೊಡಬೇಕು ಅವ್ರಿಗೆ, 8ರಿಂದ 10 ಗಂಟೆ ಒಂದು ದಿನನೂ ನೀರೇ ಇಟ್ಕೊಳ್ದೆ ನಾವು ಮನೆಯಲ್ಲಿ ಇರೋಕ್ಕಾಗಲ್ಲ. ಯಾಕೆಂದರೆ ಬೇಕು ನಮ್ಗೆ ನೀರು ಅನಿಸ್ತದೆ. ಈಗ ನನ್ನ ಮನೆಗೆ ಬಂದು ನಾನು ಖಾಲಿ ಮಾಡಿ ಅಂತ ಹೇಳಿದ್ರೆ ನಾನು ಖಾಲಿ ಮಾಡಲ್ಲ, ಯಾಕೆ ನಮ್ಗೆ ನೀರು ಬೇಕು. ಸೊ ನೀವು ಯಾವ ಥರ ಸೊಳ್ಳೆ ಮರಿನೂ ನಾಶ ಆಗಬೇಕು, ಡ್ರೈ ಡೇನು ಅಶ್ಯೂರ್ ಮಾಡ್ಕೊಳ್ಳಿ. ಇಡೀ ಗ್ರಾಮನ ಪಾಪ್ಯುಲೇಷನ್ ವೈಸ್.
ಇದ್ರ ಬಗ್ಗೆ ಆಗಲೇ THO ಸಾಹೇಬರು ಮುಂಚೆನೇ ಒಂದು 10 ಡೇಸ್ ಮುಂಚೆನೇ ಹೇಳಿದರು. ಟೈಮ್ ಆಗಿರಲಿಲ್ಲ ಫಿಕ್ಸ್ ಮಾಡೋದಕ್ಕೆ. ಈಗೇನು ಪ್ರೋಗ್ರೆಸ್ ರಿವ್ಯೂ ಮಾಡೋ ಟೈಮಲ್ಲೇ ತಮ್ಮನ್ನೆಲ್ಲ ಕೊಟ್ಟು ಇದು ಮಾಡಿದ್ದಾರೆ. ತಮಗೆಲ್ಲ ಗೊತ್ತಿರೋ ಹಾಗೆ ಇತ್ತೀಚೆಗೆ ನಮ್ಮ ತಾಲೂಕಿನಲ್ಲೇ ತಗಡೂರಲ್ಲಿ ಕಾಲರಾ ಕೇಸಸ್ ಆಗಲಿ ಮತ್ತು ಚರಂಡಿ ಕ್ಲೀನ್ ಮಾಡೋ ವಿಚಾರಕ್ಕಾಗಲಿ ಮಾನ್ಯ CEO ಅವರು ಸಹ ಮತ್ತು DC ಸಾಹೇಬರು ಸಹ ಹಲವಾರು ಸಭೆಗಳಲ್ಲಿ ನಡೆಸಿ ತಮಗೆಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮಂಥ ಆರೋಗ್ಯ, ಸಾರ್ವಜನಿಕ ಆರೋಗ್ಯ ಕಾಪಾಡೋದು ಮತ್ತು ಸ್ವಚ್ಛತೆ ಕಾಪಾಡೋದು ನಮ್ಮ ಆದ್ಯ ಕರ್ತವ್ಯ ಆಗಿರ್ತದೆ. ಈ ಒಂದು ಹಿನ್ನೆಲೆಯಲ್ಲಿ ನಿಮಗೆ ನೀವು ಹೆಚ್ಚು ಮಾಹಿತಿ ತಿಳ್ಕೊಂಡಷ್ಟು ನಿಮ್ಮ ವಾಟರ್ಮ್ಯಾನ್ಸ್ಗೆ ಮತ್ತು ಸಿಬ್ಬಂದಿಗಳಿಗೆ ತರಬೇತಿ ಕೊಟ್ಟು ಅಲ್ಲಿ ಸ್ವಲ್ಪ ಮಾನಿಟರ್ ಮಾಡೋದಕ್ಕೆ ನಿಮಗೆ ಸಹಕಾರ ಆಗಲಿ ಅನ್ನೋ ಒಂದು ಹಿತದೃಷ್ಟಿಯಿಂದ ಆರೋಗ್ಯ ಇಲಾಖೆ ವತಿಯಿಂದ ಇದು ಆಗಬೇಕಾಗಿದೆ ಸರ್ ಅಂತ ಹೇಳಿದ ಮೇಲೆ ನಾವು ಒಂದು ಕಾರ್ಯಕ್ರಮ ರೂಪಿಸಿದ್ದೇವೆ. ಬೆಳಿಗ್ಗೆಯಿಂದ ತುಂಬ ಕಾಲಾವಕಾಶ ಆದರೂ ಸಹ ತಾವೆಲ್ಲ ತಾಳ್ಮೆಯಿಂದ ಕೂತು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದೀರಿ.
ಕೆಲವು ಟೈರ್ ಅಂಗಡಿ ಇರ್ತವೆ, ಪಂಚರ್ ಶಾಪ್ಗಳು ಇರ್ತವೆ, ಆಮೇಲೆ ಕೆಲವು ಸಣ್ಣ ಸಣ್ಣ ಟೀ ಅಂಗಡಿ, ಬೀಡಾ ಸ್ಟಾಲ್ಗಳು ಇರ್ತವೆ.
ಮಾಡೋದಕ್ಕೆ ಅವ್ರು ಮಾಡೋದ್ರ ಜೊತೆಗೆ ಮಾತ್ರ ಅದು IEC ಆಗ್ತದೆ. ಸ್ವಚ್ಛ ಭಾರತ್ ಅಂತ ಕೇಂದ್ರ ಸರ್ಕಾರದ ಆಗಲಿ, ಮೊನ್ನೆ ಮಾನ್ಯ CEO ಎಲ್ಲ ಸ್ಕೀಮಲ್ಲೂ IEC ಆಗ್ತದೆ.
ಅಲ್ಲಿ ಏನು ಮಾಡ್ತಾರೆ, ಪ್ಲಾಸ್ಟಿಕ್ ಕವರನ್ನು ಬಿಸಾಕಿರ್ತಾರೆ. ಸೊ ಮಳೆ ಬಂದಾಗ ಏನಾಗುತ್ತೆ, ಅಲ್ಲಿ ನೀರು ನಿಂತ್ಕೊಳ್ಳುತ್ತೆ, ಸೊಳ್ಳೆಗಳು ಆಲ್ರೆಡಿ ಬೆಳೀತವೆ. ಸೊ ಅದಕ್ಕೆ ಏನು ಪರಿಹಾರ ಏನಂದರೆ, ಅಲ್ಲಿ ಇಲ್ಲಿ ನೀರು ನಿಲ್ಲದ ಹಾಗೆ ನೋಡಿಕೊಳ್ಳುವುದು, ನಮ್ಮ ಸುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿಡುವುದೇ ನಮ್ಮ ಹಾಗೂ ನಿಮ್ಮ ಇಲಾಖೆ ಆಗಲಿ, ಆರೋಗ್ಯ ಇಲಾಖೆ ಆಗಲಿ ಅದು ಆದ್ಯ ಕರ್ತವ್ಯ. ಸೊ ಈ ಒಂದು ತರಬೇತಿ ಕಾರ್ಯಕ್ರಮ ನಾವು ಹೋದ ತಿಂಗಳು 31ನೇ ತಾರೀಕು ಒಳಗಡೆ ಮಾಡಬೇಕಾಗಿತ್ತು. ಆಲ್ರೆಡಿ AD sir ಹೇಳಿದ ಹಾಗೆ ನಾವು ಪತ್ರದ ಮುಖಾಂತರ ತಿಳಿಸಿದ್ವಿ. ಒಂದ್ಸರಿ ಮೀಟಿಂಗ್ ಇದ್ದಾಗ ಎಲ್ಲ PDOಗಳಿಗೆ ಕರಿತೀವಿ, ಅವಾಗ ನಾವು ಮೀಟಿಂಗ್ ಇದನ್ನು ಟ್ರೈನಿಂಗ್ ಮಾಡಿಬಿಡೋಣ ಅಂತೇಳಿ ಹೇಳಿದರು. ಅವರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಹೇಳ್ತೀನಿ. ಸೊ ಈಗಾಗಲೇ ನಾನು ಬೆಳಗಿಂದ ಸುತ್ತೂರು, ಹೊಸಕೋಟೆ ಹಾಗೂ 16 PHಗಳಲ್ಲಿ ವಿಸಿಟ್ ಮಾಡಿದಾಗ ನಮ್ಮ